ಪ್ರಿಯ ವೀಕ್ಷಕರೇ, ನಮಸ್ತೆ. ನಾವು ಇಂದು ನಿಮಗೆ ಭಾಳ ಒಂದು ಮುಖ್ಯವಾದ ವಿಚಾರ ತಿಳಿಸಿಕೊಟ್ಟಿದ್ದೀವಿ. ಅದೇನೆಂದರೆ, ಸಾರಿಗೆ ಸಂಸ್ಥೆ ಈಗಾಗಲೇ 38 ತಿಂಗಳ ಅರಿಯರ್ಸು ಮತ್ತು 2024ರ ಅಗ್ರಿಮೆಂಟ್ಗೋಸ್ಕರ ಸಹ ಕಾರ್ಮಿಕರು ಎಲ್ಲ ಹೋರಾಟ ಮಾಡ್ತಿದ್ದಾರೆ. ಸುಮಾರು ಈಗ 3 ತಿಂಗಳಿಂದಲೂ ಎಲ್ಲ ವಿಭಾಗ ಮಟ್ಟದಲ್ಲಿ, ಘಟಕಗಳ ಮಟ್ಟದಲ್ಲಿ ಹೋರಾಟ ನಡೀತಾ ಬಂದಿದ್ದಾವೆ. ಹೋರಾಟ ಜೋರಾಗಿ ನಡೀತಾ ಇದೆ. ಈ ಬಾರಿ ಅಂತೂ ನಾವು ಕಡಖಂಡಿತವಾಗಿ ಹೋರಾಟ ಮಾಡದೆ, ಮುಷ್ಕರ ಮಾಡದೆ, ಅಗ್ರಿಮೆಂಟ್ ಆಗಲಿಲ್ಲ ಅಂದರೆ ಕೊನೆಯವರೆಗೂ ಬಿಡಲ್ಲ ಅಂತೇಳಿ ಈಗಾಗಲೇ ಫ್ರೀಡಂ ಪಾರ್ಕಲ್ಲಿ ಧರಣಿ ಸತ್ಯಾಗ್ರಹ ಮಾಡಿ
ತಾರೀಕು ಮುಷ್ಕರ ರಾಜ್ಯಾದ್ಯಂತ ಹಮ್ಮಿಕೊಂಡಿದ್ದೀವಿ. ಈ ಮುಷ್ಕರಕ್ಕೆ ಎಲ್ಲ ಅಧಿಕಾರಿಗಳು ಹಾಗೂ ಕಾರ್ಮಿಕರೆಲ್ಲ ಬೆಂಬಲ ತುಂಬಾ ಸೂಚಿಸ್ತಾ ಇದ್ದಾರೆ. ಮುಷ್ಕರ 5ನೇ ತಾರೀಕು ನಡೆಯುವುದು ಖಂಡಿತ. 38 ತಿಂಗಳು ಬಾಕಿ ಬಗ್ಗೆ ನಮಗೆ 2020ರಿಂದ 2024ವರೆಗೂ ಬರಬೇಕಾಗಿತ್ತು. ಮತ್ತೆ 24ರಿಂದ ನಮಗೆ 2024ರಿಂದ ವೇತನ ಪರಿಷ್ಕರಣೆ ಆಗಬೇಕಾಗಿತ್ತು. ಇದ್ರ ಬಗ್ಗೆ ನಮ್ಮ ಸಾರಿಗೆ ಸಚಿವರು ಯಾವುದೇ ಕ್ರಮ ತಗೊಳ್ತಾ ಇಲ್ಲ. ಅವರು ಸಾರಿಗೆ ಸಚಿವರಾಗಿ ಇರೋದಕ್ಕಿಂತ ಮುಂಚಿತ ನಮ್ಮ ಬಗ್ಗೆ, ಕಾರ್ಮಿಕರ ಇದ್ರ ಬಗ್ಗೆ ಇತ್ಯರ್ಥ ಮಾಡದೆ ಹೋದರೆ ಅವರು ರಾಜೀನಾಮೆ ಕೊಡೋದು ಅನುಕೂಲ ಆಗಿದೆ. ಈಗ ಸ್ಪಂದನೆ ತುಂಬಾ ಚೆನ್ನಾಗಿದೆ. ಕಾರ್ಮಿಕರು ಈಗಾಗಲೇ ಬೇಸತ್ತು ತುಂಬಾ ಇದಾಗಿದೆ. ನಾವು ನ್ಯಾಯಯುತವಾಗಿ ನಾವು ಕೇಳ್ತಾ ಇದ್ದೀವಿ. ನಾವೇನು ಅವ್ರ ಹತ್ರ ಭಿಕ್ಷೆಯನ್ನು ಕೇಳ್ತಾ ಇಲ್ಲ. ನಮ್ಗೆ ಬರುವಂತ ವೇತನ ಪರಿಷ್ಕರಣೆ, ನಮಗೆ ಬರುವಂತ ಅರಿಯರ್ಸು, ಇದನ್ನ ಮಾತ್ರ ನಾವು ಕೇಳ್ತಾ ಇದ್ದೀವಿ ಹೊರತು ಅವ್ರ ಹತ್ರ ಬೇರೆ ಏನು ನಾವು ಕೇಳ್ತಾ ಇಲ್ಲ.
ಪರ್ಮನೆಂಟ್ ಆಗಿ ಗುಲಾಮರಾಗಿರ್ತೀನೋ ಇಲ್ಲ ಎದ್ದು ಹೋರಾಟ ಮಾಡ್ತೀನೋ, ಏನು ಒಂದೇ ಚಾಯ್ಸ್.
MD ಸಾಹೇಬರು ಸ್ಥಳಕ್ಕೆ ಬಂದು ನಾನು ಇದನ್ನೊಂದು ಇತ್ಯರ್ಥ ಮಾಡ್ತೀನಿ, ಕಾರ್ಮಿಕರ ಅಷ್ಟು ಕಷ್ಟ ನನಗೆ ಗೊತ್ತಿದೆ ಅಂತೇಳಿ ಮಾತು ಕೊಟ್ಟಿದ್ರು. ಆದರೆ ಇಲ್ಲಿ CM ಸಾಹೇಬರು ಮಾತ್ರ ಕಾರ್ಮಿಕರ ಕಷ್ಟ ಅರ್ಥವಾಗ್ತಾ ಇಲ್ಲ. ಕಾರ್ಮಿಕರಂದ್ರೆ ಅವರೇ ಲೆಕ್ಕನೇ ಇಲ್ಲ. ಮಾನ್ಯ ಸಾರಿಗೆ ಅಧ್ಯಕ್ಷರು ಸಹ ಹೇಳಿದರು. ಆದರೂ CM ಸಾಹೇಬರು ಯಾರ ಮಾತು ಕೇಳ್ತಾ ಇಲ್ಲ. ಸಾರಿಗೆ ನೌಕರರು ಅಂದರೆ ಅವ್ರಿಗೇನಾಗಿದೆಯೋ ಗೊತ್ತಿಲ್ಲ. ಯಾಕೆ ನೀವು ಈ ರೀತಿ ರಾತ್ರೋರಾತ್ರಿ ನೀವು ಮಾತ್ರ ಜಾಸ್ತಿ ಮಾಡ್ಕೊತೀರಾ? ಸಾರಿಗೆ ನೌಕರರಿಗೆ ಜಾಸ್ತಿ ಮಾಡೋದಂದರೆ ಆಗಲ್ಲ. ರಾಮಲಿಂಗಾರೆಡ್ಡಿ ಸಾಹೇಬರು ಇಲ್ಲಿವರೆಗೂ ನಾನು ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ, ನಿಮ್ಮ ಕಷ್ಟ ಗೊತ್ತು ಅಂತ ಹೇಳಿ ಈಗ ಇದ್ಕಿದ್ದಂಗೆ ನನಗೂ ಅದಕ್ಕೂ ಸಂಬಂಧ ಇಲ್ಲ, ನನಗಿದು ಏನು ಗೊತ್ತಿಲ್ಲ, ನನಗೆ ಕೈಲಿ ಏನೂ ಇಲ್ಲ, ಎಲ್ಲ CMರು ಕೈಲೈತೆ ಅಂತೇಳಿ ಕೈ ಬಿಡ್ತಾ ಇದ್ದಾರೆ. ಈಗಾದರೆ ನೀವು ಮಾತು ಕೊಟ್ಟಿದ್ದೇನು, ನೌಕರರ ಹತ್ರ ಸನ್ಮಾನ ಮಾಡಿಸ್ಕೊಂಡಿದ್ದೇನು, ಇದೆಲ್ಲ ಎಲ್ಲೋಯ್ತು ಸಾಹೇಬ್ರೆ? ಯಾಕೆ ನೀವು ಈಗ ಪರಿಸ್ಥಿತಿ ಬಂದ್ಬಿಟ್ರಿ? ಹಾಗಾದರೆ ಸಾರಿಗೆ ಖಾತೆಯನ್ನು ಯಾಕೆ ತಾಂಡ್ರಿ? ನೀವು ಸಚಿವ ಸ್ಥಾನಕ್ಕೆ ನಾಲಾಯಕ್ಕಂತ ಕಾರ್ಮಿಕರು ಅಂದ್ಕೊಂತಿದ್ದಾರೆ. ನಿಮ್ಮನ್ನು ನಂಬಿದಂಥ ಕಾರ್ಮಿಕರಿಗೆ ನೀವು ಯಾವ ರೀತಿ ಏಟ್ ಕೊಟ್ರಿ ಅಂದರೆ ತಡ್ಕೊಳ್ಳಾರ್ದಂಥ ಏಟ್ ಕೊಟ್ರಿ. ಈಗಾದರೆ ಮುಂದೆ ಕಾರ್ಮಿಕರು ಎಲ್ಲಿ ಹೋಗಬೇಕು? ಈಗಾದರೆ ಹೋರಾಟ ಅಂತೂ ಗ್ಯಾರಂಟಿ ಗ್ಯಾರಂಟಿ ಅಂತೇಳಿ ಕಾರ್ಮಿಕರು ಹೇಳ್ತಿದ್ದಾರೆ. ಮೊನ್ನೆ ಸಾಹೇಬ್ರೆ, ಅನಂತ್ ಸುಬ್ ಸಾಹೇಬರು ಅಂತೂ ಹೋರಾಟಕ್ಕೆ ಮಾಡೇ ಮಾಡ್ತೀವಿ, ಯಾವುದೇ ಕಾರಣದಿಂದ ಜಗ್ಗಲ್ಲಂತ ಮಾತು ಕೊಟ್ಟಿದ್ದಾರೆ.